ಈ Monsal Trail ಬಂದು ವೈಡೇಲ್ ಅನ್ನೋ ಜಾಗದಲ್ಲಿ ಸ್ಟಾರ್ಟ್ ಆಗಿ ಬೇಕ್ವೆಲ್ ಅನ್ನೋ ಪ್ಲೇಸಲ್ಲಿ ಎಂಡ್ ಆಗುತ್ತೆ. ವ್ಯಾಲಿ ಅಂದ್ರೆ ಕನ್ನಡದಲ್ಲಿ ಇದನ್ನ ಕಣಿವೆ ಅಂತ ಕರಿತೀವಿ. 8.5 ಮೈಲ್ಸ್ ಅಂದ್ರೆ ಹೆಚ್ಚು ಕಮ್ಮಿ 14 ಕಿಲೋಮೀಟರ್ಸ್ ಇದೆ. ಸೊ ಅವಾಗ ನಾವು ಇಲ್ಲಿ ನದಿ ಹತ್ರ ಬಂದ್ರೂ ಇದನ್ನ ಕ್ರಾಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು.
If you want to do horse riding, ನನ್ನ ಹತ್ರ ಕುದುರೆ ಇದೆ, ನಾನು ಹಾರ್ಸ್ ರೈಡಿಂಗ್ ಮಾಡ್ತೀನಿ ಅನ್ನಂಗಿದ್ರೆ ಹಾರ್ಸ್ ರೈಡಿಂಗ್ ಕೂಡ ಮಾಡ್ಬೋದು. ಹಲೋ ಎವ್ರಿವನ್, ನಾನು ನಿಮ್ಮ Sahana and welcome back to my channel Stories by Sana. So ಈ ವಿಡಿಯೋದಲ್ಲಿ ಏನಂದರೆ, ನಾನೊಂದು ಟ್ರೆಕ್ಕಿಂಗಿಗೆ ಹೋಗ್ತಿದ್ದೀನಿ ಆಫ್ಟರ್ ಅ ಲಾಂಗ್ ಟೈಮ್. ಅಂದರೆ ನಮ್ಗೆ ಇಷ್ಟು ದಿವಸ ವಿಂಟರ್ ಇತ್ತು ಆ್ಯಂಡ್ ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಇವತ್ತು ಟ್ರೆಕ್ಕಿಂಗಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. And it's a bright sunny day, temperature around 15 degree ಇದೆ ಇವತ್ತು. ನಾನು ಬಂದಿರೋ ಜಾಗ ಬಂದು ಪೀಕ್ ಡಿಸ್ಟ್ರಿಕ್ಟ್ ಅಂತ.
ಈ ಪೀಕ್ ಡಿಸ್ಟ್ರಿಕ್ಟಲ್ಲಿ ನಮಗೆ ಹಲವಾರು ಟ್ರೆಕ್ ಟ್ರೈಲ್ಸ್ ಇದೆ. ಅದರಲ್ಲಿ Monsal Trail is one of them. ಈ Monsal Trail ಬಂದು ವೈಡೇಲ್ ಅನ್ನೋ ಜಾಗದಲ್ಲಿ ಸ್ಟಾರ್ಟ್ ಆಗಿ ಬೇಕ್ವೆಲ್ ಅನ್ನೋ ಪ್ಲೇಸಲ್ಲಿ ಎಂಡ್ ಆಗುತ್ತೆ. ನಾನಿವಾಗ ಟ್ರೆಕ್ ಸ್ಟಾರ್ಟ್ ಮಾಡಿರೋ ಜಾಗನ ವೈಡೇಲ್ ಅಂತ ಕರೆಯೋಕೆ ಕಾರಣನೇ ಈ ನದಿ. ವೈಡೇಲ್ನ ಬಿಡಿಸ್ ಬರೆದ್ರೆ ಅದು ವೈ ಪ್ಲಸ್ ಡೇಲ್. ವೈ ಅನ್ನೋದು ಈ ನದಿಯ ಹೆಸರು ಆ್ಯಂಡ್ ಡೇಲ್ ಅಂದರೆ ವ್ಯಾಲಿ, ಅಂದರೆ ಕನ್ನಡದಲ್ಲಿ ಇದನ್ನ ಕಣಿವೆ ಅಂತ ಕರಿತೀವಿ. ಸೊ ಈ ಕಣಿವೆ ಮಧ್ಯದಲ್ಲಿ ವೈ ರಿವರ್ ಹರಿತಿರೋ ಜಾಗನ ವೈಡೇಲ್ ಅಂತ ಕರೀತಾರೆ. ನನ್ನ ಹತ್ರ ಏನಾದರೂ ಸೈಕಲ್ ಇದ್ದಿದ್ರೆ ಆ ರೂಟಿಂದ ಹೋಗಬೇಕಿತ್ತು, ಬಟ್ ಇವಾಗ ನಾನು ವಾಕಿಂಗ್ ಮಾಡ್ತಿರೋದ್ರಿಂದ ನಾನು ಈ ರೂಟ್ ತೊಗೊಂಡು ಹೋಗಬೇಕಾಗತ್ತೆ. ಸೊ ಫಸ್ಟು ಈ ಮೆಟ್ಲನ್ನು ಹತ್ತಬೇಕು.
ಈ ಮಾನ್ಸಲ್ ಟ್ರೈಲ್ಗೆ ಇದರದೇ ಆದ ವಿಶೇಷತೆ ಇದೆ. ಅದೇನಂದ್ರೆ around 100 to 150 years back ಇದು UKಯ ಪ್ರಮುಖ ಸಿಟಿಗಳಾದ ಮ್ಯಾಂಚೆಸ್ಟರ್ ಟು ಲಂಡನ್ನ Railway Track ಆಗಿತ್ತು. ಆಮೇಲೆ ಅರೌಂಡ್ 1968 ಈ ರೈಲ್ವೆ ಟ್ರ್ಯಾಕ್ನ ಕ್ಲೋಸ್ ಮಾಡಿ ಇವಾಗ ನಮ್ಗಳಿಗೆ ವಾಕಿಂಗ್ ಟ್ರೈಲ್ ಆಗಿ ಬದಲಾಯಿಸಿದ್ದಾರೆ. ಆ್ಯಂಡ್ ಆಲ್ಸೋ ಈ ಮಾನ್ಸಲ್ ಟ್ರೈಲ್ ಟೋಟಲ್ ಡಿಸ್ಟೆನ್ಸ್ ಎಷ್ಟಿದೆ ಅಂದರೆ ಅರೌಂಡ್ 8.5 ಮೈಲ್ಸ್, ಅಂದರೆ ಹೆಚ್ಚು ಕಮ್ಮಿ 14 ಕಿಲೋಮೀಟರ್ಸ್ ಇದೆ.
Hi. Hi. Hi.
Because ಇಲ್ಲಿ ಮೊದಲಿಗೆ Railway Track ಇದ್ದ ಕಾರಣ ಈ ಟ್ರೆಕ್ ಟ್ರೈಲಲ್ಲಿ ಅರೌಂಡ್ 6 ಟನಲ್ಸ್ ಸಿಗುತ್ತೆ ನಮಗೆ. ಆ್ಯಂಡ್ ಈಚ್ ಟನಲ್ ಲೆಂತ್ ಬಂದು ಅರೌಂಡ್ 100 to 500 meters ಇದೆ. ನೀವೇನಾದರೂ ನಂತರನೇ ವೈಡೇಲ್ ಇಂದ ಟ್ರೆಕ್ ಸ್ಟಾರ್ಟ್ ಮಾಡಿದ್ರೆ ನಮಗೆ ಫಸ್ಟ್ ಸಿಗೋದು ರಷ್ಯಾ ಕಟಿಂಗ್ ಟನಲ್. ಇದು ಅರೌಂಡ್ 111 ಮೀಟರ್ಸ್ ಇದೆ. ಹಾಗೆ ಸೆಕೆಂಡ್ ನಮಗೆ ಚಿ ಟಾರ್ 2 ಸಿಗುತ್ತೆ. ಅದಾದಮೇಲೆ ಥರ್ಡ್ಗೆ ನಮಗೆ ಚಿ ಟಾರ್ 1, ಲೇಟರ್ ಆನ್ ಲಿಟನ್ ಟನಲ್ ಅಂತ ಸಿಗುತ್ತೆ. ಅದಾದಮೇಲೆ ಕ್ರೆಸ್ಬ್ರೂಕ್ ಟನಲ್, ಹಾಗೆ ಫೈನಲಿ ಹೆಡ್ ಸ್ಟೋನ್ ಅನ್ನೋ ಟನಲ್ ಸಿಗುತ್ತೆ. ಇಲ್ಲಿ ನೋಡಿ, ಇವಾಗ ನಾನು ರೈಟಲ್ಲಿರೋ ವೈಡೇಲಿಂದ ಬಂದಿದ್ದೀನಿ. ಲೆಫ್ಟ್ ಸೈಡ್ಗೆ ಹೋದರೆ ಬೇಕ್ವೆಲ್. ಹಾಗೆ ಈ ದಾರಿ ಮಧ್ಯದಲ್ಲಿರೋ ಚೀಡೇಲ್ಗೆ ಹೋದರೆ ನಾವು ಈಗಿರೋ ಗುಡ್ಡದ ಕೆಳಗೆ ಹೋಗಿ ಹಾಗೆ ನದಿ ಹರಿತಿರೋ ಹಾಗೇನೆ ನಡ್ಕೊಂಡು ಹೋದರೆ ಅಲ್ಲಿ ನಮಗೆ ಸ್ಟೆಪ್ಪಿಂಗ್ ಸ್ಟೋನ್ಸ್ ಅನ್ನೋ ಒಂದು ಚಿಕ್ಕ ಪಾತ್ವೆ ಇದೆ. ಅದ್ರ ಸಹಾಯದಿಂದ ನಾವು ನದಿನ ದಾಟಬಹುದು. ಅದನ್ನ ದಾಟದ್ಮೇಲೆ ಮತ್ತೆ ಮೇಲ್ ಹತ್ತಿದ್ರೆ ಸೆಕೆಂಡ್ ಟನಲ್ ಆದ ಚೀ ಟಾರ್ನ ರೀಚ್ ಆಗ್ತೀವಿ.
ನಾನು ನಿಮಗೆ ಹೇಳಿದ್ನಲ್ಲ, ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅನ್ನೋ ಪಾತ್ವೆ ಸಿಗುತ್ತೆ ಅಂತ, ಅದೇ ಇದು. ಈ ಜಾಗ ಯೂಶಲಿ ತುಂಬ ಮಳೆ ಬಂದಾಗ ಮುಳುಗ್ ಹೋಗಿರುತ್ತೆ. ಸೊ ಅವಾಗ ನಾವು ಇಲ್ಲಿ ನದಿ ಹತ್ರ ಬಂದ್ರೂ ಇದನ್ನ ಕ್ರಾಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅಂದರೆ ಕಷ್ಟ ಏನಲ್ಲ, ಈ ನೀರಲ್ಲೇನೆ ನಾವು ನದಿ ದಾಟಬೇಕಾಗತ್ತೆ. ಈ ಥರ ಏನಾದರೂ ಸಮ್ಮರಲ್ಲಿ ಬಂದಾಗ ಈ ಸ್ಟೆಪ್ಪಿಂಗ್ ಸ್ಟೋನ್ಸ್ ಮೂಲಕ ನಾವು ನದಿನ ದಾಟ್ಬೋದು. ಇದನ್ನ ದಾಟಬೇಕಾದ್ರೆ ನಾವು ಪಕ್ಕದಲ್ಲೇನೆ ಹಿಡ್ಕೊಳ್ಳೋಕೆ ಸಪೋರ್ಟ್ ಏನಿದೆಯಲ್ಲ, ಇಲ್ಲಿ ಕಡ್ದಿರೋದು, ಇದು ಆ್ಯಕ್ಚುಲಿ ಲೈಮ್ ಸ್ಟೋನಲ್ಲಿರೋದು, ನ್ಯಾಚುರಲ್ ಆಗೇ ಇಲ್ಲಿರೋದು ಲೈಮ್ ಸ್ಟೋನ್ದು. ಕನ್ನಡದಲ್ಲಿ ಇದನ್ನ ಅದೇ ಬಳಪದ ಕಲ್ಲು ಅಥವಾ ಸುಣ್ಣದ ಕಲ್ಲು ಅಂತೀವಲ್ಲ ಅದು.
Thanks. Fine.
Cheers, thank you.
That's fine.
Finally ಕೆಳಗೆ ಚೀಡೇಲ್ಗೆ ಹೋಗಿ ಅಲ್ಲಿರೋ ಸ್ಟೆಪ್ಪಿಂಗ್ ಸ್ಟೋನ್ ಸಹಾಯದಿಂದ ನದಿನ ದಾಟ್ಕೊಂಡು ಮತ್ತೆ ಮೇಲ್ ಹತ್ತಿ ಇವಾಗ ಚೀ ಟಾರ್ ಟನಲ್ ಹತ್ರ ಬಂದಿದ್ದೀವಿ. ಈ ಚೀ ಟಾರ್ 2 ಟನಲ್ ಆದಮೇಲೆ ನಾನು ಚೀ ಟಾರ್ 1 ಟನಲ್ಗೆ ಹೋದೆ. ಅಲ್ಲಿಂದ ನಾನು ಇನ್ನೇನು ಮುಂದಕ್ಕೆ ಕಂಟಿನ್ಯೂ ಮಾಡಲಿಲ್ಲ, because already late ಆಗಿತ್ತು ಅಂತ. ಹಾಗಾಗಿ ಹೀಗೆ ಹೋದ ದಾರಿಲೇ ವಾಪಸ್ ಬಂದೆ. ಆ್ಯಂಡ್ ಎಲ್ಲ ಟನಲು ನೋಡೋದಕ್ಕೆ ಒಂದೇ ಥರ ಕಾಣಿಸೋದ್ರಿಂದ ನಾನು ಪ್ರತಿಯೊಂದೂ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ನಾವು ಬಂದಿದ್ದ ಫಸ್ಟ್ ಟನಲ್ ಆದ ರಷ್ಯಾ ಕಟಿಂಗ್ ಎಡ್ಜ್ ಟನಲ್ಗೆ ಈ ಕಡೆಯಿಂದ ಎಂಟರ್ ಆಗ್ತಿದ್ದೀನಿ. ಇನ್ನು ಇದನ್ನು ದಾಟಿದ್ರೆ ಟನಲ್ಸ್ ಮುಗೀತು ನಮಗೆ.
Finally we are out of all the tunnels.
So ಇವಾಗ ನೋಡಿದ್ರಲ್ಲ, ಇದು ವೈಡೇಲ್ ಟ್ರೆಕ್ ಟ್ರೈಲ್ ಆಗಿತ್ತು. ಸೊ ನಾನು ವೈಡೇಲಿಂದ ಸ್ಟಾರ್ಟ್ ಮಾಡಿ ಬೇಕ್ವೆಲ್ವರೆಗೂ ಹೋಗಬೇಕಿತ್ತು, but I didn't complete it. ನಾನು ಬರೀ 3 ಟನಲ್ಸ್ ಮಾತ್ರ ನೋಡಿದೆ, ನಿಮಗೂ ತೋರಿಸಿದ್ದೀನಿ ಆ 3 ಟನಲ್ಸ್ನ. ಸೊ ಬೇಕ್ವೆಲ್ವರೆಗೂ ಹೋದರೆ ನಂಗೆ ಟೋಟಲಾಗಿ 6 ಟನಲ್ಸ್ ಸಿಗಬೇಕು. ಸೊ ನಾನು 3 ಟನಲ್ಗೆ ಸ್ಟಾಪ್ ಮಾಡಿದೆ. ನಾನು ಇವತ್ತು ಸ್ಟಾರ್ಟ್ ಮಾಡಿದ್ದು around 11:30 AM in the morning and ಮುಗಿಸೋ ಅಷ್ಟೊತ್ತಿಗೆ ಇವಾಗ 3:30 PM ಆಗಿದೆ, ಜಸ್ಟ್ ಫಾರ್ 3 ಟನಲ್ಸ್. ಇನ್ನೊಂದು ಸ್ವಲ್ಪ ಅರೌಂಡ್ 1 hour 1.5 hour ಇನ್ನೂ ಸ್ಪೆಂಡ್ ಮಾಡಿದರೆ ನಾನು ಆ 6 ಇನ್ನೂ 3 ನೋಡ್ಬೋದಿತ್ತು. ಸೊ ಕಂಪ್ಲೀಟ್ ಬೇಕ್ವೆಲ್ ತನಕ ಹೋಗಿ ಬರ್ಬೋದಿತ್ತು ನಾನು. ಬಟ್ ಇನ್ ಬಿಟ್ವೀನ್ ಆಲ್ಸೋ ನೀವು ನೋಡಿದ್ದೀರಾ, ಸ್ಟೆಪ್ಪಿಂಗ್ ಸ್ಟೋನ್ಸ್ಗೆ ಹೋಗಿದ್ದೆ. ಹಾಗೆ ನೀರು ಜೊತೆ ನೀರು ಹೇಗಿದೆಯೋ ಹರಿತಿದೆಯೋ ಹಾಗೇನೆ ಅದ್ರ ಪಕ್ಕನೇ ನಡ್ಕೊಂಡು ಹೋಗಿದ್ದೀನಿ. ಸೊ ಈ ಥರ ಎಲ್ಲ ಹಾಗೆ ಬೇರೆ ಅಡ್ಡದಾರಿಗಳು ಕೂಡ ಇದೆ. ಸೊ ನಾವು ಅದಕ್ಕೆಲ್ಲ ಹೋದ್ರೂ it's really nice ನಮಗೆ ಓಡಾಡೋದಕ್ಕೆ. ಈ ಥರ ಸಮ್ಮರ್ ಟೈಮಲ್ಲಿ ಸ್ವಲ್ಪ ವಾಕಿಂಗ್ ಮಾಡ್ತೀನಿ ನಾನು, ಹೈಕಿಂಗ್ ಮಾಡ್ತೀನಿ ಅನ್ನೋದಾದರೆ ಈ ಥರ ಜಾಗಕ್ಕೆ ಬರ್ಬೋದು. ಆ್ಯಂಡ್ ಆಲ್ಸೋ ನಿಮ್ಗೆ ಇಲ್ಲಿ ತುಂಬ ಸುಸ್ತಾಗಲ್ಲ. ಇವಾಗ ನಾನು ಬೆಳಗ್ಗೆಯಿಂದ 4 ಅವರ್ ನಡೀತಿದ್ದೀನಲ್ಲ, ಸೊ ನನಗೇನೋ ತುಂಬ ಸುಸ್ತಾಗುತ್ತೆ, ನಂಗೆ ನಡಿಯೋಕ್ಕಾಗಲ್ಲಪ್ಪ ಅನ್ನೋ ಥರ ಇಲ್ಲ. Because ಯಾಕೆ ಅಂದರೆ it's completely flat pathway. ನಮಗೆ ಟ್ರೈಲ್ ಇರೋದು ಕಂಪ್ಲೀಟಾಗಿ ಫ್ಲ್ಯಾಟ್ ಇದೆ ಈ ಟ್ರೈಲು. ಎಲ್ಲೂ ಬೆಟ್ಟ ಹತ್ತುತ್ತಿದ್ದೀನಿ ಬೆಟ್ಟ ಇಳಿತಿದ್ದೀನಿ ಅನ್ನೋ ಥರ ಫೀಲ್ ಇಲ್ಲ. ಸೊ ಹಾಗಾಗಿ ಅಷ್ಟೊಂದು ಸುಸ್ತಾಗಲ್ಲ. ಆ್ಯಂಡ್ ಇನ್ನೊಂದು ಒಳ್ಳೆ ವಿಷಯ ಏನಂದರೆ, this place is dog friendly. ಅಥವಾ ನಾನು ಸೈಕ್ಲಿಂಗ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅನ್ನಂಗಿದ್ರೆ ಸೈಕ್ಲಿಂಗ್ ಮಾಡ್ಬೋದು. Because ನಾನು ಹೇಳ್ದಂಗೆ this is a complete flat trail. So ನಿಮಗೆ ಸೈಕಲ್ ಮಾಡೋದಕ್ಕೆ ಈಸಿ ಇರುತ್ತೆ. And also if you want to do horse riding, ನನ್ನ ಹತ್ರ ಕುದುರೆ ಇದೆ, ನಾನು ಹಾರ್ಸ್ ರೈಡಿಂಗ್ ಮಾಡ್ತೀನಿ ಅನ್ನಂಗಿದ್ರೆ ಹಾರ್ಸ್ ರೈಡಿಂಗ್ ಕೂಡ ಮಾಡ್ಬೋದು. So it's like all in one place for everything. Whatever you want to do you can do. But ಏನಂದರೆ ಇಲ್ಲಿ ಕ್ಯಾಂಪಿಂಗ್ ಮಾಡೋಂಗಿಲ್ಲ, ಓವರ್ ನೈಟ್ ಸ್ಟೇ ಇಲ್ಲ. ಆ್ಯಂಡ್ ಆಲ್ಸೋ ಕ್ಯಾಂಪಿಂಗ್ ಇಲ್ಲ, ಇನ್ನೇನಿಲ್ಲ ಇಲ್ಲಿ, ಓವರ್ ನೈಟ್ ಸ್ಟೇ ಇಲ್ಲ ಅಷ್ಟೇ. But other than that it's nice. Morning till evening spend ಮಾಡೋಕ್ಕೆ ತುಂಬ ಚೆನ್ನಾಗಿರೋ ಜಾಗ, ಚೆನ್ನಾಗಿದೆ ಒಂಥರ ಎಕ್ಸ್ಪೀರಿಯನ್ಸು. ಆ ಟನಲ್ ಮಧ್ಯದಲ್ಲಿ ಹೋಗೋದಕ್ಕೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಟ್ರೈಲ್ಸ್ಗೆ ಹೋಗಿರ್ತೀವಿ, ಟ್ರೆಕ್ ಟ್ರೈಲ್ ನೋಡಿರ್ತೀವಿ, ಯಾವಾಗಲೂ ಬೆಟ್ಟ ಹತ್ತೋದು ಬೆಟ್ಟ ಇಳಿಯೋದೇ ಅಲ್ಲ. ಈ ಥರನೂ this is one of the experience, ಚೆನ್ನಾಗಿ ಅನಿಸುತ್ತೆ. ಎಲ್ಲರೂ ಬನ್ನಿ. ಈ ಥರ ಹೈಕಿಂಗ್ ನಿಮ್ಗೆ ಇಷ್ಟ ಇದ್ದರೆ so this is one of the option and it's really beautiful. ಎಲ್ಲದಕ್ಕಿಂತ ಅಂದರೆ ಈ ವಾಯ್ಸ್ ನೇಚರ್ ಮಧ್ಯದಲ್ಲಿ ಈ ಥರ ನೀರು ಸೌಂಡ್ ಕೇಳಿಸ್ಕೊಂಡು ಮತ್ತು ಬರ್ಡ್ಸ್ ಚಿಲಿಪಿಲಿ ಅಂತಿರೋದನ್ನು ಕೇಳಿಸ್ಕೊಂಡು ಈ ಥರ ನಡೆಯೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಬರ್ತಾ ಏನಾದರೂ ತಿನ್ನೋದಕ್ಕೆ ಸ್ವಲ್ಪ ಸ್ಯಾಂಡ್ವಿಚ್ಚು ಏನಾದರೂ ತೊಗೊಬಂದರೆ ನಿಮ್ಮ ಲಂಚ್ ಕೂಡ ಸಾರ್ಟ್ ಔಟ್ ಆಗೋಗುತ್ತೆ. It's really nice place. ನನಗಂತೂ ತುಂಬ ಇಷ್ಟ ಆಯಿತು, because I like trekking, hiking ಇದೆಲ್ಲ ನಂಗೆ ತುಂಬ ಇಷ್ಟ ಈ ಥರ ಹೋಗೋದು. And I was literally waiting for this summer time. ಇವಾಗ ಅದು ನೆರವೇರ್ತು.
So next week or next time ಹೀಗೇ ಇನ್ನೊಂದು ಟ್ರೆಕ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ, ಹೇಗಿತ್ತು ಅಂತ ತೋರಿಸ್ತೀನಿ, ಆ ಜಾಗದ ಬಗ್ಗೆನೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇನ್ನಷ್ಟು ವಿಡಿಯೋ ಬೇಕಂದರೆ please do like, share, comment and subscribe to my channel.
Thank you for watching. ಮತ್ತೆ ನನ್ನ ನಿಮ್ಮ ಭೇಟಿ ಮುಂದಿನ ವ್ಲಾಗಲ್ಲಿ. Until then, take care and bye.